ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. ರಾಜ್ಯ ಸರ್ಕಾರದಿಂದ ಈಗ ಮತ್ತೊಮ್ಮೆ ಮಹಿಳೆಯರಿಗೆ ಬಹುದೊಡ್ಡ ಗುಡ್ ನ್ಯೂಸ್ ದೊರೆತಿದೆ. ಹೌದು, ಆ ಗುಡ್ ನ್ಯೂಸ್ ಏನೆಂದರೆ microcredit yojane ಮಾಡಿ ರಾಜ್ಯ ಸರ್ಕಾರವು ಆ ಯೋಜನೆಯಿಂದ ಸುಮಾರು 2.5 ಲಕ್ಷ ಹೆಣ್ಣು ಮಕ್ಕಳಿಗೆ 1.5 ಲಕ್ಷ ಸಹಾಯಧನ ಸಿಗಲಿದೆ ಈ ಯೋಜನೆಯಡಿ. ಇದು ಯಾವುದು ಅಂದರೆ microcredit yojane. ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳನ್ನು ಹಾಕಿಕೊಂಡಿದೆ ಈಗಾಗಲೇ. ಹಾಗೆ 2024 ಮತ್ತು 25ನೇ ಸಾಲಿನಲ್ಲಿ ಬರುವಂತಹ ಈ ಯೋಜನೆಗಳಿಗೆ ಅರ್ಜಿ ಕೂಡ ಈ ಆಹ್ವಾನ ಮಾಡಿದೆ ಈಗಾಗಲೇ. ಮತ್ತು ಅಕ್ಟೋಬರ್ 10 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆರ್ಥಿಕ ಅಭಿವೃದ್ಧಿಗಾಗಿ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು karnataka ಬೋವಿ ಅಭಿವೃದ್ಧಿ ನಿಗಮ ಮತ್ತು karnataka ಆದಿಜಾಂಬವ ಅಭಿವೃದ್ಧಿ ನಿಗಮ ಮತ್ತು karnataka ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಗಳಿಂದ ಈಗಾಗಲೇ ಪರಿಶಿಷ್ಟ ಜಾತಿಯ ಜನಾಂಗದವರಿಗೆ ಗಂಗಾ ಕಲ್ಯಾಣ ಯೋಜನೆ, microcredit yojane, ಉದ್ಯಮಶೀಲತಾ ಯೋಜನೆಗಳಿಂದ ಈಗಾಗಲೇ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಅರ್ಜಿ ಕೂಡ ಆಹ್ವಾನಿಸಲಾಗಿದೆ. ಮತ್ತು ಈ ಯೋಜನೆಯಡಿ ಅಂದರೆ ಈ ಯೋಜನೆ ಅಂದರೆ microcredit ಯೋಜನೆಯಡಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಈಗಾಗಲೇ ಕೊಡುತ್ತಿದೆ. ಮತ್ತು ಘಟಕ ವೆಚ್ಚ 2.50 ಲಕ್ಷ ರೂಪಾಯಿಯಿಂದ 1.50 ಲಕ್ಷ ರೂಪಾಯಿವರೆಗೆ ಸಾಲ ಸಿಗುತ್ತದೆ ಈ ಯೋಜನೆಯಡಿ. ಮತ್ತು ಈ ಅರ್ಜಿಯನ್ನು ಸಲ್ಲಿಸಲು ಕೆಲವು ದಾಖಲೆಗಳು ಕಡ್ಡಾಯವಾಗಿ ಬೇಕೇ ಬೇಕು. ಅದ್ಯಾವ ದಾಖಲೆಗಳು ಅಂದ್ರೆ ನೀವು ಸ್ವಸಹಾಯ ಸಂಘದಲ್ಲಿರುತ್ತೀರಲ್ವಾ, ಅದನ್ನು ನೋಂದಾಯಿಸಿದ ಪ್ರಮಾಣಪತ್ರ ಮತ್ತು ಪೂರಕ ದಾಖಲೆಗಳು ಕಡ್ಡಾಯವಾಗಿ ಬೇಕು. ಮತ್ತು ಸದಸ್ಯರು ಅಂದ್ರೆ ಯಾರು ಇದರ ಮೇಲೆ ಅಪ್ಲೈ ಮಾಡ್ತೀರಾ ಅವರ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ನ ಒಂದು ಜಿರಾಕ್ಸ್ ಬೇಕೇ ಬೇಕು. ಮತ್ತು ಅರ್ಹ ಸ್ವಸಹಾಯ ಸಂಘದ ಸದಸ್ಯರು ಕೊನೆಯ ದಿನಾಂಕ ಮುಕ್ತಾಯವಾಗುವುದರ ಒಳಗಾಗಿ ನೇರವಾಗಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅಥವಾ ಗ್ರಾಮ ಒನ್, karnataka ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.